ಪ್ರಿಯ ವೀಕ್ಷಕರೇ, ನಮ್ಮ ದೇಶದ 30 ಮುಖ್ಯಮಂತ್ರಿಗಳ ಪೈಕಿ 12 ಜನ ಮುಖ್ಯಮಂತ್ರಿಗಳ ವಿರುದ್ಧ ಇದ್ದಾವೆ ಕ್ರಿಮಿನಲ್ ಕೇಸ್ಗಳು. ಹೌದು, ನಮ್ಮ ದೇಶದ 30 ಮುಖ್ಯಮಂತ್ರಿಗಳ ಪೈಕಿ 12 ಮಂದಿ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳಿವೆ ಎಂದು ಚುನಾವಣಾ ಹಕ್ಕುಗಳ ಕುರಿತಾಗಿನ ಸಂಶೋಧನಾ ಸಂಸ್ಥೆಯ ಅಸೋಸಿಯೇಷನ್ ಫಾರ್ ಡೆಮಾಕ್ರಸಿ ರಿಫಾರ್ಮ್ ವರದಿಯಲ್ಲಿ ಹೇಳಿದೆ. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಅವರ ವಿರುದ್ಧ ಇದ್ದಾವೆ 89 ಕೇಸ್ಗಳು. ಅವರ ಬಳಿಕ ಅತಿ ಹೆಚ್ಚು ಕೇಸ್ಗಳಿರುವುದು ತಮಿಳುನಾಡು ಸಿಎಂ MK Stalin ಅವರ ವಿರುದ್ಧ. ಮತ್ತು ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಅವರ ವಿರುದ್ಧ ಇದ್ದಾವೆ 19 ಕೇಸ್ಗಳು. ಹಾಗಂತ ಚುನಾವಣಾ ಸಂದರ್ಭದ ಅಫಿಡವಿಟ್ನಲ್ಲಿ ಅವರೇ ಘೋಷಿಸಿಕೊಂಡಿದ್ದರು. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಇದ್ದಾವೆ 13 ಕೇಸ್ಗಳು. ಚುನಾವಣಾ ಸಂದರ್ಭದಲ್ಲಿ, ಚುನಾವಣೆ ಆಗ್ತಿರುವಂಥ ಸಂದರ್ಭದಲ್ಲಿ ಚುನಾವಣಾ ಅಭ್ಯರ್ಥಿಗಳು ಪ್ರತಿಯೊಬ್ಬರು ತಮ್ಮ ಮೇಲಿನ ಪ್ರತಿಯೊಂದು ಆಸ್ತಿಯಿಂದ ಹಿಡಿದು ಎಲ್ಲದನ್ನು ಅವರು ಘೋಷಿಸಿಕೊಳ್ಬೇಕಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಎಷ್ಟು ಕೇಸ್ಗಳಿದ್ದಾವೆ ಅನ್ನೋದು ಗೊತ್ತಾಗಿದೆ. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ವಿರುದ್ಧ 13 ಕೇಸ್ಗಳಿದ್ದಾವೆ ಅಂತ ಹೇಳ್ಕೊಂಡಿದ್ರು. ಮತ್ತು ಜಾರ್ಖಂಡ್ನ ಸಿಎಂ ಆದಂತಹ ಹೇಮಂತ್ ಸೊರೇನ್ ಅವರ ಮೇಲಿದ್ದಾವೆ 5 ಕೇಸ್ಗಳು. ಪ್ರಧಾನಿ, ಕೇಂದ್ರ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಮತ್ತು ರಾಜ್ಯ ಸಚಿವರು 5 ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಗುರಿಯಾಗಬಹುದಾದಂತಹ ಗಂಭೀರ ಕ್ರಿಮಿನಲ್ ಆಪಾದನೆಯ ಪ್ರಕರಣಗಳಲ್ಲಿ 30 ದಿನಗಳ ಕಾಲ ಬಂಧನ ವಶ ಅಥವಾ ವಶದಲ್ಲಿದ್ದರೆ 31ನೇ ದಿನ ಹುದ್ದೆಯಿಂದ ಸ್ವಯಂ ಅನರ್ಹಗೊಳ್ಳುವಂತೆ ವಿಧೇಯಕದಲ್ಲಿ ನಿಬಂಧನೆ ರೂಪಿಸಲಾಗಿದೆ. ಇತ್ತೀಚೆಗೆ ಸಚಿವ ಅಮಿತ್ ಶಾ ವಿಧೇಯಕಗಳನ್ನು ಮಂಡಿಸುತ್ತಿದ್ದಂತೆಯೇ ಪ್ರತಿಪಕ್ಷದ ಸದಸ್ಯರು ಸಭಾಧ್ಯಕ್ಷರ ಮುಂದಿನ ಸ್ಥಳಕ್ಕೆ ತೆರಳಿ ಪ್ರತಿಭಟನೆಯನ್ನು ನಡೆಸ್ತಾರೆ. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಕೆಲವರು ವಿಧೇಯಕ ಪ್ರತಿಗಳನ್ನು ಹರಿದು ಹಾಕಿ ಅಮಿತ್ ಶಾ ಅವರತ್ತ ಎಸೆದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕ್ರಿಮಿನಲ್ ಕೇಸ್ಗಳು ತಮ್ಮ ಮೇಲೆ ಆದಾಗ ಅವರು ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಳ್ಬೇಕು. ಕಾಂಗ್ರೆಸ್ ಪಕ್ಷವನ್ನು ತರಾಟೆಗೆ ತೆಗೆದುಕೊಂಡಂತಹ ಪ್ರಧಾನಿ ಮೋದಿ, ಮಮತಾ ಬ್ಯಾನರ್ಜಿಯ ಸಂಪುಟದ ಕೆಲವು ಸಚಿವರು ಇಂದಿಗೂ ಜೈಲಿನಲ್ಲಿದ್ದಾರೆ. ಆದರೆ ಸಚಿವ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಟ್ಟಿಲ್ಲ. ಕಾರಾಗೃಹದಲ್ಲಿದ್ದುಕೊಂಡೇ ಅಧಿಕಾರವನ್ನು ಚಲಾಯಿಸ್ತಿದ್ದಾರೆ. ಇಂಥ ಲಜ್ಜೆಗೆಟ್ಟ ರಾಜಕೀಯ ನಾಯಕರು ದೇಶಕ್ಕೆ ಅಗತ್ಯವಿಲ್ಲ ಅಂತ ಮೋದಿಜಿಯವರು ವಾಗ್ದಾಳಿಯನ್ನು ನಡೆಸಿದ್ರು. ರಾಜಕೀಯ ನಾಯಕರು ತಮ್ಮ ಮೇಲೆ ಕ್ರಿಮಿನಲ್ ಕೇಸ್ಗಳು ಇದ್ದರೂ ಕೂಡ ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕಾ? ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ಸುದ್ದಿ ಸಮಾಚಾರಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನ್ಯೂಸ್ ಅಪ್ಡೇಟ್ ಕನ್ನಡ.